ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗತೈತಿ ಇದು ಪಕೋಡ ಐತಿ ಅಂತೇಳಿ. ಬಾಜುಕ ಟೊಮೆಟೊ ಸಾಸ್ ಐತಿ, ಪ್ಲೇಟ್ನೊಳಗೆ ಪಕೋಡ ಅದಾವು, ಮ್ಯಾಲ ಈ ಕಡೆ ಹೊರಗಡೆ ಚುಮು ಚುಮು ಮಳಿ ಬರಾಕತ್ತೈತಿ. ಯಾರ ಪಕೋಡ ಇಷ್ಟಪಡ್ತಾರಲ್ಲ ಅವರು ಈ ಒಂದು ಸಲ ಈ ಪಕೋಡ ಮಾಡಿ ನೋಡ್ರಿ. ಒಂದು ಸಲ ಮಾಡ್ರಂದ್ರೆ ಮಳೆಗಾಲ ಮುಗಿ ತನಕ ಇದ ಪಕೋಡ ಮಾಡ್ತೀರಿ. ಈ ಪಕೋಡ ವಿಶೇಷದೊಳಗೆ ವಿಶೇಷ ಐತೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಬೆಂಡೆಕಾಯಿ ತೊಗೊಂಡೇವಿ, ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡೇವಿ, ಆಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ಕೆನೆ ಮೊಸರು ತೊಗೊಂಡೇವ್ರಿ. ಹುಳಿ ಮೊಸರು ಬೇಡ, ಕೆನೆ ಮೊಸರು ಇರಲಿ. ಆ ಬೆಂಡೆಕಾಯಿ ಇತ್ತಲ್ಲ, ಹಿಂಗೆ ತೊಳೆದ ಒಂದು ಸ್ವಚ್ಛ ಬಟ್ಟೆಯಿಂದ ಒರೆಸಿ ಅದನ್ನು ಈ ಟೈಪ್ ಕಟ್ ಮಾಡತ್ತವ ನೋಡ್ರಿ. ಹಿಂಗೆ ಕಟ್ ಮಾಡಿ ಇಟ್ಕೊಂಡ್ಬಿಡೋದ್ರಿ. ಅಂದ್ರೆ ಈಗ ನಾವು ಏನು ಮಾಡಕತ್ತಿದ್ದೇವೆ ಅಂತೇಳಿ ನಿಮ್ಗೆ ಗೊತ್ತಾತು. ನೀವೇನು ಗ್ಯಾಸ್ ಮಾಡಿದ್ದೀರ ಅಂತೇಳಿ ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ರೆಡಿ ಆಗೈತಿ. ಈಗ ನಾವು ಅದಕ್ಕೆ ಹಿಟ್ಟು ರೆಡಿ ಮಾಡ್ಕೊಂಡ್ರಿ. ಕಡಲೆ ಹಿಟ್ಟಿತ್ತಲ್ಲ, ಕಡಲೆ ಹಿಟ್ಟು ತೊಗೊಂಡೇವಿ. ಕಡಲೆ ಹಿಟ್ಟಕ್ಕೆ ಅಜವಾನ್ ಕಾಳು, ಅಜವಾನ್ ಕಾಳು ಸ್ವಲ್ಪ ಅಂಗೈಯೊಳಗೆ ತಿಕ್ಕಿ ಹಾಕಿಬಿಡೋದ್ರಿ. ಈ ಥರದ ಫ್ಲೇವರ್ ಭಾಳ ಚಲೋ ಬರ್ತೈತಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಹಿಂಗೆ ಒಂದು ಚಿಟಿಕಿ ಹಿಂಗೆ ಹಾಕ್ರಿ. ಆಮೇಲೆ ಕೆನೆ ಮೊಸರು ಹಾಕಿಬಿಡೋದ್ರಿ. ಕೆನೆ ಮೊಸರು ಹಾಕಿತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಕಲರ್ ಬರಲಿ ಅಂತೇಳಿ ಅರಿಶಿನ ಪುಡಿ, ಆಮೇಲೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ ಇಷ್ಟು ಹಾಕಿ ಒಂದು ಬೆಟ್ರ್ ತೊಗೊಂಡು ಇದನ್ನು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಅಂದ್ರೆ ಮೊಸರು ಹಾಕಿರ್ತೇವಲ್ಲ ನಾವು, ಆ ಮೊಸರದ ಕನ್ಸಿಸ್ಟೆನ್ಸಿ ಗೊತ್ತಾಗಬೇಕಾದ್ರೆ ಮೊದಲು ನಾವು ಒಣದನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಆಮೇಲೆ ಅದಕ್ಕೆ ಎಷ್ಟು ಬೇಕಲ್ಲ ಅದಕ್ಕೆ ನೋಡ್ಕೊಂಡು ನಾವು ಅಷ್ಟಷ್ಟು ನೀರು ಹಾಕಿ ಅದನ್ನು ಬೆಟರ್ ರೆಡಿ ಮಾಡ್ಕೊಳ್ಳೋದ್ರಿ. ಈಗ ನೀವು ನೋಡ್ತಿರ್ಬೋದು ಕರೆಕ್ಟಾಗಿ ಬಂದೈತೆ ಅದು. ಈಗ ಅದನ್ನು ಸ್ವಲ್ಪ ರೆಸ್ಟಿಗೆ ಬಿಡೋಣ್ರಿ. ಎಣ್ಣೆ ಕಡಾಯದೊಳಗೆ ಎಣ್ಣೆ ಹಾಕಿಬಿಡೋದ್ರಿ. ಎಣ್ಣೆ ಕಾಯೋ ತನಕ ಇದು ನಾವು ರೆಡಿ ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ಅಷ್ಟು ಬೆಂಡೆಕಾಯಿ ಹೋಳೆಲ್ಲ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಬೆಂಡೆಕಾಯಿ ಹಾಕಿ ಆ ಬೆಂಡೆಕಾಯಿ ಒಂದೊಂದು ಪೀಸ ಈಗ ನೀವು ನೋಡ್ತಿರ್ಬೋದು, ಒಮ್ಮೆ ಹಿಂಗೆ ಕೈಯಾಗ ತೊಗೊಂಡು ಒಂದೊಂದು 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 ಎಣ್ಣೆಯಾಗ ಹಿಂಗೆ ಬಿಟ್ಕೋತ ಹೋದ್ರಿ. ಕರೆಕ್ಟಾಗಿ ಎಣ್ಣೆ ಕಾದೈತಿ, ನೀವು ನೋಡ್ತಿರ್ಬೋದು ಬಬಲ್ಸ್ ಬರತ್ತವ. ಹಿಂಗೆ ಮಾಡ್ರಂದ್ರೆ ಇವ ಭೆಂಡಿ ಪಕೋಡ ಮಸ್ತ್ ಆಕ್ಕವ್ರಿ. ಭೆಂಡಿ ಪಕೋಡ ಒಂದು ಸಲ ತಿಂದ್ರೆ ಪ್ರತಿ ಸಲ ಇದನ್ನು ತಿಂತೀರಿ. ಯಾಕಂದ್ರೆ ಬೆಂಡೆಕಾಯಿ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಹಿಂಗೆ ಮಳೆಗಾಲದೊಳಗೆ ಎಲ್ಲ ಥರದ್ದು ಪಕೋಡಗಳನ್ನು ನಾವು ಮಾಡಿ ರುಚಿ ನೋಡ್ಬೇಕ್ರಿ. ಯಾಕಂದ್ರೆ ತಂಪದೊಳಗೆ ಏನಾರೇ ಬಾಯಿಗೆ ರುಚಿ ಬೇಕಾಗ್ತೈತಿ. ಅದರ ಸಲುವಾಗಿ ಇಂಥ ಹೊಸ ಹೊಸ ರೆಸಿಪಿಗಳನ್ನ ನಾವು ಈ ಮಳೆಗಾಲ ಮುಗಿ ತನಕನೂ ನಿಮಗೆ ತೊಗೊಂಬರ್ತಿರ್ತೀವಿ. ಈ ವಿಡಿಯೋ ನೋಡಿದ ಕೂಡಲೇ ಈ ಥರ ಬೆಂಡಿ ಪಕೋಡ ಮಾಡೋದ ಮರಿಬೇಡ್ರಿ. ಯಾಕಂದ್ರೆ ಈ ಬೆಂಡಿ ಪಕೋಡ ಐತಲ್ಲ, ಸಣ್ಣವ್ರನ್ನ ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರ್ರಿ. ಸಣ್ಣ ಸಣ್ಣ ಇರ್ತಾವ, ಟೊಮೆಟೊ ಸಾಸ್ ಜೊತೆ ಇದನ್ನು ತಿಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ನೋಡ್ರಿ ಎಷ್ಟು ಚಂದ ಬಂದಾವಲ್ಲ, ಅಷ್ಟು ರುಚಿಕಟ್ಟಾಗ್ಯಾವ. ಬೆಂಡಿಕಾಯಿನೂ ಆಗ್ತೈತಿ, ಈ ಕಡೆ ಪಕೋಡನೂ ಆಕೈತಿ. ಪಕೋಡ ರೆಡಿ ಆಗಿದಾವು. ಪ್ಲೇಟ್ನೊಳಗೆ ನಾವು ಸರ್ವ್ ಮಾಡಿ ಇಟ್ಕೊಂಡೇವಿ. ಬಾಜುಕ ಒಂದು ವಾಟಿ ಒಳಗೆ ಟೊಮೆಟೊ ಸಾಸನ್ನು ಸರ್ವ್ ಮಾಡ್ಕೊಂಡೇವ್ರಿ. ಹಿಂಗೆ ನೀವು ಟೊಮೆಟೊ ಸಾಸ್ ಜೊತೆ ಈ ಭೆಂಡಿ ಪಕೋಡ ರುಚಿ ನೋಡ್ಬೋದು. ಮತ್ತು ಈ ವಿಡಿಯೋ ನೋಡಿದ ಕೂಡಲೇ ನಮ್ಮ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ಎಲ್ಲ ವಿಡಿಯೋಗಳು ಅವರಿಗೂ ಸ್ವಲ್ಪ ತಲುಪಲಿ.
ನಮ್ಮ ಅಭಿಲಾಷೆ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ಹಿಂಗೆ ತಪ್ಪನಿಲ್ದ ನೋಡ್ರಿ. ಮತ್ತು ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು, ನಮಸ್ಕಾರ.
ತಪ್ಪನಿಲ್ದ ನಮ್ಮ ಚಾನಲ್ನ ಹಿಂಗೆ ನೋಡ್ತಾ ಇರಿ.